Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಹಾಗೂ ಕೆಳಗೆ ಕೊಟ್ಟಿರುವಂತಹ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗುವುದಾದರೆ ನಮ್ಮ ಪ್ರಾರ್ಥನೆಗಳಿಗೆ ನೀವು ಭಾಗವಹಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಉಪವಾಸ ಪ್ರಾರ್ಥನೆ ಯಾಕೆ ಮಾಡಬೇಕು ಎಂಬುದರ ಕುರಿತಾಗಿ ಎಂದು ಕರ್ತನ ಸೇವಕರು ಎಂದು ನಮ್ಮ ಮಧ್ಯದಲ್ಲಿ ಮಾತನಾಡಲಿದ್ದಾರೆ. ಕೇಳಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ.
ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ವಂದಿಸ್ತೇನೆ. ಈ ದಿನದ ಆ ವಿಷಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕೆಂಬುದಾಗಿರುವಂಥ ವಿಷಯದ ಕುರಿತು ದೇವರು ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ವಿಷಯವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಮುಂದೆ ಕೇಳಲಿಕ್ಕಿರುವ ವಾಕ್ಯಗಳನ್ನು ಆಶೀರ್ವದಿಸು. ಕೇಳುವಂಥ ವಾಕ್ಯಗಳು ನಾವೆಲ್ಲರೂ ಅನುಸರಿಸಿ ನಡೆಯಲಿಕ್ಕೆ, ಜೀವಿಸಲಿಕ್ಕೆ ಕೃಪೆ ಮಾಡು. ಅದರಲ್ಲಿರುವ ಸತ್ಯ ಅಂಶಗಳನ್ನು ಅರಿತುಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಎಲ್ಲ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕೆಂಬುದಾಗಿರುವಂಥ ವಿಷಯವನ್ನ ಈ ದಿನ ನಾವು ಧ್ಯಾನಿಸ್ಲಿಕ್ಕಿದ್ದೇವೆ. ಸತ್ಯವೇದದಲ್ಲಿ ಎಷ್ಟೋ ಭಕ್ತರು ಉಪವಾಸ ಪ್ರಾರ್ಥನೆಗಳನ್ನ ಮಾಡಿದ್ದನ್ನ ನಾವು ನೋಡ್ತೇವೆ. ಅದರಲ್ಲಿ ಪ್ರಾಮುಖ್ಯವಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೂಡ ನಲವತ್ತು ದಿನ ರಾತ್ರಿ ಹಗಲು ಉಪವಾಸ ಇದ್ದದ್ದನ್ನು ನಾವು ನೋಡ್ತೇವೆ. ಉಪವಾಸ ಇದ್ದು ನಂತರವಾಗಿ ಸೇವೆಯ ಪ್ರಾರಂಭವನ್ನ ಆತನು ಪ್ರಾರಂಭಿಸಿದ್ದನ್ನು ನಾವು ಕಾಣ್ತೇವೆ. ಹಾಗಾದರೆ ಉಪವಾಸ ಪ್ರಾರ್ಥನೆ ಒಂದು ಕ್ರೈಸ್ತ ಜೀವಿತದಲ್ಲಿರುವಂಥ ಮಗುವಿಗೆ ಅಥವಾ ಕ್ರಿಸ್ತನ ನಂಬಿರುವಂಥ ಒಂದು ಭಕ್ತರಿಗೆ ತುಂಬ ಪ್ರಾಮುಖ್ಯವಾಗಿರುವಂಥದ್ದು. ಉಪವಾಸ ಪ್ರಾರ್ಥನೆ ಒಂದಿಗೆ ನಾವು ಇರುವಾಗಲೇ ದೇವರಿಗೊಂದಿಗಿರುವಂಥ ಸಂಬಂಧವನ್ನು ನಾವು ಹೆಚ್ಚಿಸಿಕೊಳ್ಬೋದು. ಉಪವಾಸ ಪ್ರಾರ್ಥನೆ ಮಾಡುವಾಗಲೇ ನಮ್ಮ ಅಂತರ್ಯದಲ್ಲಿರುವಂಥ ತಪ್ಪುಗಳನ್ನು ನಾವು ಅರಿತುಕೊಳ್ಬೋದು. ಉಪವಾಸ ಪ್ರಾರ್ಥನೆ ಮಾಡುವಾಗಲೇ ನಮ್ಮನ್ನು ಕಾಡುತ್ತಿರುವ ಕೆಲವೊಂದು ವಿಷಯಗಳನ್ನು ತಿಳಿದು ಅದರಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳಬಹುದು. ಹಾಗಾದರೆ ಉಪವಾಸ ಪ್ರಾರ್ಥನೆ ನಮಗೆ ತುಂಬ ಅವಶ್ಯಕವಾಗಿರುವಂಥದ್ದೇ ಆಗಿರ್ತದೆ. ಮೊದಲನೇದಾಗಿ ಉಪವಾಸ ಪ್ರಾರ್ಥನೆ ಯಾಕೆ ಮಾಡಬೇಕಂದ್ರೆ, ದೇವರಿಗೂ ನಮಗಿರುವ ಸಂಬಂಧದಲ್ಲಿ ಯಾವುದಾದ್ರೂ ವಿಷಯಗಳಲ್ಲಿ ನಾವು ತಪ್ಪಿರುವುದಾದರೆ ನಮ್ಮ ಅಂತರ್ಯದ ಶುದ್ಧಿ ನಡೆಯೋದಕ್ಕಾಗಿ ನಾವು ಉಪವಾಸ ಕುಂತು ಅದನ್ನು ತಿಳಿದು ಅದರಲ್ಲಿ ಕರ್ತನ ಕಡೆಗೆ ಮನ ತಿರುಗಿ ಒಂದು ಸರಿಪಡಿಸುವಿಕೆಯನ್ನು ನಾವು ಹೊಂದಿಕೊಳ್ಳಬೇಕು. ನಮಗೆ ತಿಳಿದಿರುವ ಹಾಗೆ ನೋಹ ಎಂಬ ಪ್ರವಾದಿ ನಿನೆವೆ ಪಟ್ಟಣಕ್ಕೆ ಹೋಗಿ ದೇವರ ಕುರಿತಾಗಿರುವ ಸಂದೇಶವನ್ನು ತಿಳಿಸಿದಾಗ ಅಲ್ಲಿಯ ಜನರು ಉಪವಾಸವಿದ್ದು ದೇವರ ಕಡೆಗೆ ಅವರು ಮನ ತಿರುಗಿದ್ದನ್ನು ನಾವು ಕಾಣ್ತೇವೆ. ಹಾಗಾದರೆ ಉಪವಾಸ ಪ್ರಾರ್ಥನೆ ಮಾಡುವಾಗ ದೇವರಿಗೂ ನಮಗಿರುವಂಥ ಸಂಬಂಧದಲ್ಲಿ ಯಾವುದಾದ್ರೂ ಅಗಲುವಿಕೆ ಇರುವುದಾದರೆ ಅದನ್ನು ದೇವರು ನಮಗೆ ತಿಳಿಸ್ತಾರೆ. ಅದರೊಂದಿಗೆ ನಾವು ಸಂಬಂಧದಲ್ಲಿ ಆತನ ಹತ್ತಿರವಾಗಬಹುದು. ಹಾಗಾದರೆ ಉಪವಾಸ ಪ್ರಾರ್ಥನೆ ನಮಗೆ ತುಂಬ ಪ್ರಾಮುಖ್ಯವಾದ ಒಂದು ವಿಷಯವಾಗಿದೆ. ಉಪವಾಸ ಪ್ರಾರ್ಥನೆ ಕ್ರೈಸ್ತಿಯ ಜೀವಿತದಲ್ಲಿ, ಕ್ರಿಸ್ತನನ್ನು ನಂಬಿರುವಂಥ ಭಕ್ತರ ಜೀವಿತದಲ್ಲಿ ತುಂಬ ಪ್ರಮುಖವಾದ ವಿಷಯವಾಗಿದೆ. ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗಲೇ ದೇವರ ಸಂಬಂಧದಲ್ಲಿ ನಾವು ಹೆಚ್ಚಾಗಿ ಬೆಳೆದು ಬರಲಿಕ್ಕೆ ಖಂಡಿತ ಸಾಧ್ಯ. ಒಂದನೇದಾಗಿ ಅದಾಗುವುದಾದರೆ, ಎರಡನೇದಾಗಿರುವಂಥ ವಿಷಯ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಉಪವಾಸ ಪ್ರಾರ್ಥನೆ ಬಗ್ಗೆ ಮಾತಾಡಿ ಹೀಗೆ ಬರೆದಿದ್ದಾನೆ. ಮಾರ್ಕನು ಬರೆದ ಸುವಾರ್ತೆ ಅದರ ಒಂಬತ್ತನೇ ಅಧ್ಯಾಯ ಅದರ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಹೀಗೆ ಇದೆ: ಈ ಜಾತಿಯು ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲ್ಲದೆ ಹೊರತು ಬೇರೆ ಯಾದರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು. ಹಾಗಾದರೆ ಯೇಸು ಸ್ವಾಮಿ ಕೂಡ ಪ್ರಾರ್ಥನೆ, ಉಪವಾಸ ಪ್ರಾರ್ಥನೆಯನ್ನ ತುಂಬ ಪ್ರಾಮುಖ್ಯವಾದುದೆಂಬುದಾಗಿ ಹೇಳ್ತಾ ಇದ್ದಾರೆ. ಏನಕ್ಕೋಸ್ಕರ ಅಂದ್ರೆ, ಕೆಲವೊಂದು ವಿಷಯಗಳಲ್ಲಿ ಬಿಡುಗಡೆಯನ್ನ ಕಾಣಬೇಕಾದ್ರೆ ಉಪವಾಸ ಕುಂತು ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಹಾಗಾದ್ರೆ ಸತ್ಯವೇದದಲ್ಲಿ ಅನೇಕ ಭಕ್ತರು ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ಬಿಡುಗಡೆಯನ್ನ ಕಂಡದ್ದನ್ನ ನಾವು ಕಾಣ್ತೇವೆ. ನಮ್ಮೆಲ್ಲರಿಗೂ ತಿಳಿದ ಹಾಗೆ ದಾನಿಯೇಲನೆಂಬ ಭಕ್ತನು ಇಪ್ಪತ್ತೊಂದು ದಿನಗಳ ಕಾಲ ಉಪವಾಸ ಕುಂತು ಪ್ರಾರ್ಥನೆ ಮಾಡ್ತಾನೆ. ಏನಕ್ಕೋಸ್ಕರ ಅಂದ್ರೆ, ತನ್ನ ಜನರು ಬಾಬೇಲ್ ಎಂಬ ಪಟ್ಟಣದಲ್ಲಿ ದಾಸರಾಗಿದ್ದಾರೆ. ಬಾಬೇಲಿಗೆ ಸೆರೆಯಾಗಿ ಬಂದಿರುವ ತನ್ನ ಜನರು ಬಿಡುಗಡೆ ಆಗ್ಬೇಕು. ಅದಕ್ಕೋಸ್ಕರವಾಗಿ ದೇವರ ವಾಗ್ದಾನ ಇದೆ, ಅವರನ್ನ ಬಿಡುಗಡೆ ಮಾಡ್ತೇನೆಂಬುದಾಗಿ. ಆ ಬಿಡುಗಡೆಗಾಗಿ ದಾನಿಯೇಲನ್ ಏನ್ ಮಾಡ್ತಾ ಇದ್ದಾನೆ, ಆ ಉಪವಾಸ ಇದ್ದು ಪ್ರಾರ್ಥನೆ ಮಾಡೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನನ್ನ ನಿನ್ನ ಬಿಡುಗಡೆಗಾಗಿ, ನಮ್ಮ ನಿಮ್ಮ ಮಕ್ಕಳ ಬಿಡುಗಡೆಗಾಗಿ, ನಿಮ್ಮ ಕುಟುಂಬದ ಬಿಡುಗಡೆಗಾಗಿ ನೀವು ಉಪವಾಸ ಇದ್ದು ಪ್ರಾರ್ಥನೆ ಮಾಡುವಾಗ ಒಂದು ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದ್ರೆ ನಮಗೆ ಸಿಕ್ಕುವ ಸಮಯದಲ್ಲಿ ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡೋಣ. ದಾನಿಯೇಲನು ತನ್ನ ಜನರ ಬಿಡುಗಡೆಗಾಗಿ ಉಪವಾಸ ಕುಂತಾಗ, ಉಪವಾಸ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ತನ್ನ ಪ್ರಾರ್ಥನೆಯ ಆರಂಭದಲ್ಲಿಯೇ ದೇವರು ಅದನ್ನ ಲಾಲಿಸಿದನು, ಕೇಳಿದನು. ಆ ಜನರನ್ನ ಬಿಡುಗಡೆ ಮಾಡಲಿಕ್ಕೆ ಮನಸ್ಸುಳ್ಳವನಾಗಿ ಮಾರ್ಪಟ್ಟರು. ಹಾಗಾದ್ರೆ ನಿಮ್ಮ ವಿಷಯಗಳು ಏನೆಲ್ಲ ಇದೆಯೋ ಗೊತ್ತಿಲ್ಲ, ಏನೆಲ್ಲ ವಿಷಯಗಳು ನಿಮ್ಮ ಗೊಂದಲದಲ್ಲಿ ಇದೆಯೋ, ಅಥವಾ ನಿಮ್ಮ ಮಕ್ಕಳ ವಿಷಯದಲ್ಲಾಗಿರ್ಬೋದು, ನಿಮ್ಮ ಕುಟುಂಬದ ವಿಷಯದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಏನೆಲ್ಲ ವಿಷಯಗಳಿಗೆ ನೀವು ಗೊಂದಲ ಪಡ್ತಾ ಇದ್ದೀರೋ, ಆ ವಿಷಯಗಳೆಲ್ಲ ನಿಮಗೆ ಗೊಂದಲವಾಗಿದೆಯೋ, ಅವೆಲ್ಲದರಿಂದ ನೀವು ಬಿಡುಗಡೆ ಹೊಂದಬೇಕಾದ್ರೆ ನಿಮ್ಮ ಆ ಉಪವಾಸ ಪ್ರಾರ್ಥನೆ ತುಂಬ ಅವಶ್ಯಕವಾಗಿದೆ. ನೀವು ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಲೂ ನಿಮಗೆ ಮನಸ್ಸಿಗೆ ಒಂದು ಸಮಾಧಾನ ಕಂಡುಕೊಳ್ಬೋದು, ಕೆಲವೊಂದು ಬಿಡುಗಡೆಗಳನ್ನು ನೀವು ಕಾಣ್ಬೋದು, ಕೆಲವೊಂದು ಆಶ್ವಾಸನೆಯನ್ನ ದೇವರಿಂದ ಹೊಂದಿಕೊಳ್ಬೋದು. ದೇವರು ನೇರವಾಗಿ ನಿಮ್ಮೊಂದಿಗೆ ಮಾತಾಡುವಂಥ ಸಮಯವೂ ಕೂಡ ಆಗಿರ್ತದೆ. ದೇವರೇ, ಈ ವಿಷಯದಲ್ಲಿ ನನಗೆ ಬಿಡುಗಡೆ ಬೇಕು, ನನ್ನ ಮಗನು ಓದುವುದರಲ್ಲಿ ಬಲಹೀನನಾಗಿದ್ದಾನೆ, ನನ್ನ ಮಗಳು ಓದುವುದರಲ್ಲಿ ಬಲಹೀನಳಾಗಿದ್ದಾಳೆ, ನನಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ನನಗೆ ಒಂದು ಮದುವೆ ಆಗ್ತಾ ಇಲ್ಲ, ನನ್ನ ಮದುವೆ ಆದರೂ ಕೂಡ ಕುಟುಂಬದಲ್ಲಿ ಸಮಾಧಾನವಾದ ಜೀವಿತ ಇಲ್ಲ, ನನ್ನ ಜೀವಿತನೇ ಯಾಕೆ ಎಂಬುದಾಗಿ ಒಂದು ವೇಳೆ ನೀವು ಪ್ರಶ್ನೆ ಆತಕವಾಗಿ ಇಟ್ಟುಕೊಂಡಿರುವುದಾದರೆ, ಯಾಕೆ ಯೇಸು ಸ್ವಾಮಿಯನ್ನು ಕಂಡುಕೊಂಡು ಇಷ್ಟು ವರ್ಷ ಆದರೂ ಕೂಡ ನನಗೆ ಒಂದು ಅಭಿವೃದ್ಧಿ ಕಾಣ್ತಾ ಇಲ್ಲ, ಯಾಕೆ ನಾನು ಬೆಳೆದು ಬರ್ತಿಲ್ಲ ಎಂಬುದಾಗಿರುವಂಥ ಪ್ರಶ್ನೆಗಳು ನಿಮಗಿದ್ರೂ ಕೂಡ ನೀವು ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಇದೆಲ್ಲದರ ಮೇಲೆ ಒಂದು ಬಿಡುಗಡೆಯನ್ನು, ಜಯವನ್ನು ನೀವು ಹೊಂದಿಕೊಳ್ಬೋದು. ಖಂಡಿತವಾಗ್ಲೂ ಒಂದು ಬಿಡುಗಡೆಯನ್ನು ಕಾಣಬೇಕಾದ್ರೆ ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ನಾವು ನೋಡೋದಾದರೆ ಎಸ್ತೇರಳು ಉಪವಾಸ ಕುಂತು ತನ್ನ ಜನರ ಬಿಡುಗಡೆಗಾಗಿ ಪ್ರಾರ್ಥಿಸೋದನ್ನು ನಾವು ನೋಡ್ತೀವಿ. ಮೂರು ದಿನಗಳ ಕಾಲ ಎಸ್ತೇರಳು ಉಪವಾಸ ಇದ್ದು ತನ್ನ ಜನರಿಗೆಲ್ಲ ಹೇಳ್ತಾ ಇದ್ದಾರೆ, ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ, ಕಾರಣ ಜನರೆಲ್ಲ ನಾಶನ ಮುಂದೆ ಆಗಿದೆ. ಹಾಗಾದರೆ ಕೆಲವೊಂದು ತಪ್ಪಿಸಿಕೊಳ್ಳಬೇಕಾದ್ರೆ, ಕೆಲವೊಂದು ನಾಶನಗಳಿಂದ ತಪ್ಪಿಸಿಕೊಳ್ಬೇಕಾದ್ರೆ ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡಬೇಕು. ನಿಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿ ನೀವು ಉಪವಾಸ ಕುಂತು ಪ್ರಾರ್ಥನೆ ಮಾಡಬೇಕು. ಮಕ್ಕಳ ಆಶೀರ್ವಾದಕ್ಕಾಗಿ ಉಪವಾಸ ಕುಂತು ಪ್ರಾರ್ಥನೆ ಮಾಡಬೇಕು. ಕುಟುಂಬದ ಸಮಾಧಾನಕ್ಕಾಗಿ ಉಪವಾಸ ಕುಂತು ಪ್ರಾರ್ಥನೆ ಮಾಡಬೇಕು. ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ನಮ್ಮ ಜೀವಿತದಲ್ಲಿ ಬರುವ ಕೆಲವೊಂದು ತಡೆಗಳನ್ನ ನಾವು ಅದರ ಮೇಲೆ ಜಯ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ನಿಮ್ಮ ವಿವಾಹದ ವಿಷಯದಲ್ಲಿ ನಿಮಗೆ ತಡೆ ಆಗ್ತಾ ಇದ್ರೆ, ವಿವಾಹ ತುಂಬ ವಯಸ್ಸಾಯ್ತಾ ಬಂತು ಆದರೂ ಕೂಡ ಆಗ್ತಾ ಇಲ್ಲ ಎಂಬುದಾಗಿರುವಂಥ ಆ ತಡೆಗಳು ನಿಮಗಿರುವುದಾದರೆ, ಉಪವಾಸ ಕುಂತು ಅದಕ್ಕೆ ಹಿಂದೆ ಕ್ರಿಯೆ ಮಾಡುವ ಕೆಲವೊಂದು ಶಕ್ತಿಗಳನ್ನು ನೀವು ಉಪವಾಸದ ಮೂಲಕ ಜಯಿಸಿದರೆ ಮಾತ್ರವೇ ನಿಮ್ಮ ಮುಂದಿನ ಭವಿಷ್ಯತ್ತು ಆಶೀರ್ವದಿಸಲ್ಪಡುವುದು. ಒಂದು ವೇಳೆ ಮಕ್ಕಳ ವಿಷಯದಲ್ಲಿ ಮಕ್ಕಳು ಜ್ಞಾನದಲ್ಲಿ ಬೆಳೆದು ಬರ್ತಾ ಇಲ್ಲ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತಾ ಇಲ್ಲ, ಮಕ್ಕಳು ಎಷ್ಟೇ ಓದಿದ್ರು ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ ಎಂಬುದಾಗಿ ಗೊಂದಲ ನಿಮಗಿರುವುದಾದರೆ, ಖಂಡಿತವಾಗೂ ನಿಮ್ಮ ಮಕ್ಕಳಿಗಾಗಿ ನೀವು ಉಪವಾಸ ಇದ್ದು ಪ್ರಾರ್ಥನೆ ಮಾಡುವಾಗ ಅದರ ಮೇಲೆ ಕೂಡ ಒಂದು ಬಿಡುಗಡೆ ಜಯವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಮಾತ್ರ ಅಲ್ಲದೆ ನಿಮ್ಮ ಕುಟುಂಬದ ವಿಷಯದಲ್ಲಿ ಯಾವಾಗಲೂ ಗೊಂದಲ, ಯಾವಾಗಲೂ ಗಲಿಬಿಲಿ, ಯಾವಾಗಲೂ ಸಮಾಧಾನ ಇಲ್ಲ, ಒಬ್ಬರಿಗೊಬ್ಬರು ನಾವು ಎಂದಿಗೂ ಪ್ರೀತಿಯಿಂದ ಇರ್ಲಿಕ್ಕೆ ಆಗ್ತಾ ಇಲ್ಲ, ಒಬ್ಬರಿಗೊಬ್ಬರು ಮಾತು ಒಬ್ಬರಿಗೂ ಸಮಾಧಾನ ಆಗ್ತಾ ಇಲ್ಲ, ಒಬ್ಬರಿಗೊಬ್ಬರು ಮಾತು ಒಬ್ಬರಿಗೆ ಇಡಿಸ್ತಾ ಇಲ್ಲ ಎಂಬುದಾಗಿರುವಂಥ ವಿಷಯ ಗೊಂದಲವಾಗಿ ಕುಟುಂಬದಲ್ಲಿರುವುದಾದರೆ, ಕುಟುಂಬವಾಗಿ ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಆ ವಿಷಯದ ಮೇಲೆ ನೀವು ಒಂದು ಜಯವನ್ನ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಉಪವಾಸ ಪ್ರಾರ್ಥನೆ ಕ್ರೈಸ್ತಿಯ ಜೀವಿತದಲ್ಲಿರುವ ಪ್ರತಿಯೊಬ್ಬರಿಗೂ ತುಂಬ ಅವಶ್ಯಕವಾದದ್ದೇ ಆಗಿದೆ. ಯೇಸು ಸ್ವಾಮಿಯನ್ನು ಕಂಡುಕೊಂಡು ತುಂಬ ವರ್ಷಗಳಾಯಿತು, ನನ್ನ ಜೀವಿತದಲ್ಲಿ ಯೇಸು ಸ್ವಾಮಿಯನ್ನು ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಬೇಕೆಂಬ ಆಸೆ ಇದೆ, ಆದರೂ ಕೂಡ ನಾನು ಹೆಚ್ಚಾಗಿ ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ಇರುವಾಗ ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಆತನ ಬಗ್ಗೆ ಇರುವಂಥ ತಿಳುವಳಿಕೆ ಇನ್ನೂ ನಮಗೆ ಹೆಚ್ಚಾಗ್ತದೆ. ಒಂದು ವೇಳೆ ಪ್ರಾರ್ಥನೆಯೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಾರ್ಥನೆಗೆ ಕುಂತ್ರೆ ಹೋರಾಟ, ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದ್ರೆ ಸಾಕು ಸಮಸ್ಯೆಗಳು, ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದ್ರೆ ಸಾಕು ಸಮಾಧಾನ ಇಲ್ಲದ ರೀತಿಯಲ್ಲಿ ಗಲಿಬಿಗಳು ಹೆಚ್ಚಾಗ್ತವೆ ಎಂಬುದಾಗಿ ನಿಮ್ಮ ಚಿಂತೆಯಲ್ಲಿ ಇರುವುದಾದ್ರೆ, ನೀವು ಉಪವಾಸ ಕುಂತು ಪ್ರಾರ್ಥನೆ ಮಾಡಿ ನೋಡಿ, ಉಪವಾಸದಿಂದ ಪ್ರಾರ್ಥನೆ ಮಾಡಿ ನೋಡಿ, ಪ್ರಾರ್ಥನೆ ಜೀವಿತವು ಕೂಡ ಅಭಿವೃದ್ಧಿಯನ್ನ ನಾವು ಹೊಂದಿಕೊಳ್ಬಹುದು. ಒಂದು ವೇಳೆ ಮಕ್ಕಳ ವಿಷಯದಲ್ಲಿ ಯಾವಾಗಲೂ ಅನಾರೋಗ್ಯ, ಯಾವಾಗಲೂ ಅನಾರೋಗ್ಯ, ಆಸ್ಪತ್ರೆಗಳಿಗೆ ಹೋಗಿ ಹೋಗಿ ನನಗೆ ಸಾಕಾಯಿತು ಎಂಬುದಾಗಿರುವಂಥ ವಿಷಯ ನಿಮ್ಮನ್ನು ಕಾಡ್ತಿರುವುದಾದರೆ, ಮಕ್ಕಳ ಆರೋಗ್ಯಕ್ಕೋಸ್ಕರವೂ ಕೂಡ ಉಪವಾಸ ಕುಂತು ನೋಡಿ, ಮಕ್ಕಳಿಗೆ ಒಳ್ಳೆ ಆರೋಗ್ಯ ಸಿಕ್ಕಲಿ ಎಂಬುದಾಗಿ ಉಪವಾಸ ಕುಂತು ಪ್ರಾರ್ಥನೆ ಮಾಡಿ ನೋಡಿ, ಖಂಡಿತವಾಗಲೂ ಮಕ್ಕಳಿಗೆ ಒಳ್ಳೆ ಆರೋಗ್ಯವನ್ನು ಆ ಪ್ರಾರ್ಥನೆ ಮೂಲಕ ನೀವು ಹೊಂದಿಕೊಳ್ಬೋದು. ನಂತರ ಉಪವಾಸ ಪ್ರಾರ್ಥನೆ ಮಾಡುವಾಗ ಮೂರನೇದಾಗಿ ನಮ್ಮ ಆತ್ಮಿಕ ಅಭಿವೃದ್ಧಿಯನ್ನು ಕೂಡ ಅದರಲ್ಲಿ ನಾವು ಹೊಂದಿಕೊಳ್ಳಬಹುದು. ನಮಗೆ ಆತ್ಮಿಕವಾಗಿ ಬೆಳೆದು ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ದೇವರೊಂದಿಗಿರುವಂಥ ಸಂಬಂಧ ಇನ್ನೂ ಹೆಚ್ಚಾಗಿ ಆಗಬೇಕೆಂಬ ಆಸೆ ಇದೆ, ಆದರೂ ಕೂಡ ಆಗ್ತಾ ಇಲ್ಲ ಎಂಬ ಚಿಂತೆ ನಿಮಗಿರುವುದಾದರೆ ಉಪವಾಸ ಪ್ರಾರ್ಥನೆ ನಮ್ಮನ್ನು ಆತ್ಮಿಕವಾಗಿ ಅಭಿವೃದ್ಧಿ ಪಡಿಸುವಂಥದ್ದಾಗಿರ್ತದೆ. ನಾವು ಯಾವಾಗೆಲ್ಲ ಉಪವಾಸ ಕುಂತು ಪ್ರಾರ್ಥನೆ ಮಾಡ್ತೇವೋ ಅವಾಗ ದೇವರು ನಮ್ಮ ಮೇಲೆ ಇಟ್ಟಿರುವಂಥ ಉದ್ದೇಶವನ್ನು ನಾವು ತಿಳಿದುಕೊಳ್ಬೋದು. ದೇವರು ನಮ್ಮನ್ನು ಆರಿಸಿಕೊಂಡಿರುವಂಥ ಪದ್ಧತಿಯನ್ನು ನಾವು ಅರ್ಥ ಮಾಡಿ. ಕೆಲವೊಬ್ಬರಿಗೆ ಪ್ರಾರ್ಥನೆ ಮಾಡುವಾಗ ಈ ರೀತಿಯಾದ ಗೊಂದಲಗಳಿರ್ಬೋದು. ಏನಂದರೆ, ನಾನು ತುಂಬ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ತುಂಬ ವಾಕ್ಯ ಓದ್ತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನ್ನ ಮೂಲಕ ದೇವರು ಏನನ್ನ ಇಚ್ಛಿಸ್ತಾ ಇದ್ದಾರೋ ಅಥವಾ ದೇವರು ನನ್ನ ಮೂಲಕ ಏನನ್ನ ಮಾಡಬೇಕು ಅಂತಿದ್ದಾರೋ ಅದನ್ನು ನನಗೆ ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾನು ಏನಾದರೂ ದೇವರಿಗಾಗಿ ಮಾಡಬೇಕು, ದೇವರಿಗಾಗಿ ನಾನೇನಾದರೂ ಒಂದು ಕೆಲಸವನ್ನು ಮಾಡಬೇಕೆಂಬುದಾಗಿ ಆಸೆ ಪಡ್ತೀರಾ, ಆದರೂ ಕೂಡ ಮಾಡ್ಲಿಕ್ಕೆ ಆಗದೇ ಇರುವಾಗ ನಾವು ಉಪವಾಸ ಕುಂತು ದೇವರೇ ನೀನು ನನ್ನ ಮೂಲಕ ಏನಾದರೂ ಒಂದನ್ನು ಮಾಡಪ್ಪ, ನೀನು ನನ್ನನ್ನು ಉಪಯೋಗಿಸಿಕೋ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಾಗ ತನ್ನ ಚಿತ್ತದ ಪ್ರಕಾರ ನಮ್ಮನ್ನು ಉಪಯೋಗಿಸಿಕೊಳ್ಳುವ ಕರ್ತನು ಆಗಿದ್ದಾನೆ. ನಾವು ಯಾವಾಗ ಉಪವಾಸದಿಂದ ಕುಂತು ಪ್ರಾರ್ಥನೆ ಮಾಡ್ತೇವೋ ಅವಾಗ ನಮಗೆ ಆತ್ಮಿಕವಾದ ಅಭಿವೃದ್ಧಿಯು ಕೂಡ ಆಗ್ತದೆ. ನಂತರ ದೇವರು ನಮ್ಮ ಮೇಲಿಟ್ಟಿರುವಂಥ ಉದ್ದೇಶವನ್ನು ಕೂಡ ತಿಳ್ಕೊಳ್ಬೋದು. ಸತ್ಯವೇದದ ಅಪೋಸ್ತಲರ ಕೃತ್ಯಗಳು ಅದರ ಒಂಬತ್ತನೇ ಅಧ್ಯಾಯದಲ್ಲಿ ನೋಡುವಾಗ ಪೌಲನನ್ನ ಕರ್ತನು ಆರಿಸಿಕೊಳ್ತಾನೆ. ಆರಿಸಿಕೊಳ್ಳುವಾಗ ನಂತರವಾಗಿರುವ ಸಮಯ ಆರಿಸಿಕೊಂಡು ತನ್ನನ್ನು ಸ್ಪರ್ಶಿಸಿದ ನಂತರ ತಾನು ಮೂರು ದಿನಗಳ ಕಾಲ ಏನು ತಿನ್ನದೆ ಏನು ಕುಡಿಯದೆ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯೊಂದಿಗೆ ಆಗಿರ್ತಾನೆ. ಆಗ ಒಂದು ಭಕ್ತನನ್ನ, ಒಂದು ಪ್ರವಾದಿಯನ್ನ ಆತನ ಹತ್ರ ಕಳಿಸಿ ದೇವರು ಹೇಳ್ತಾರೆ, ನಾನು ನಿನ್ನನ್ನು ಆರಿಸ್ಕೊಂಡಿದ್ದೇನೆ, ನಾನು ನಿನ್ನನ್ನು ಸೇವೆಗಾಗಿ ಕರೆದಿದ್ದೇನೆ, ನೀನು ಅನ್ಯ ಜನರ ಮಧ್ಯದಲ್ಲಿ ಹೋಗ್ಬೇಕು, ನೀನು ನನ್ನ ಕುರಿತು ಸಾರಬೇಕು, ನೀನು ಅನೇಕರಿಗೆ ಸಾಕ್ಷಿಯಾಗಿ ಮಾರ್ಪಡಬೇಕು, ಅರಸರುಗಳ ಹತ್ರ ರಾಜರುಗಳ ಹತ್ರ ನನ್ನ ಬಗ್ಗೆ ನೀನು ಮಾತಾಡಬೇಕು, ನನ್ನ ಕುರಿತು ತಿಳಿಸ್ಬೇಕೆಂಬುದಾಗಿ ಅಲ್ಲಿ ಹೇಳೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಉಪವಾಸ ಪ್ರಾರ್ಥನೆ ನಾವು ಮಾಡುವಾಗ ದೇವರು ನಮ್ಮನ್ನ ಉಪಯೋಗಿಸಿಕೊಳ್ತಾರೆ, ದೇವರು ನಮ್ಮ ಮೇಲಿಟ್ಟಿರೋ ಉದ್ದೇಶವನ್ನ ತಿಳಿಸ್ತಾರೆ. ನಂತರ ನಮ್ಮನ್ನು ಆತ್ಮಿಕವಾಗಿ ಬೆಳೀಲಿಕ್ಕೂ ಕೂಡ ದೇವರು ಸಹಾಯ ಮಾಡ್ತಾರೆ ಯಾವಾಗ ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ. ಮತ್ತು ಉಪವಾಸ ಪ್ರಾರ್ಥನೆ ನಾವು ಯಾಕೆ ಮಾಡಬೇಕೆಂಬುದಾಗಿ ನಾಲ್ಕನೇ ವಿಷಯವನ್ನು ನೋಡುವುದಾದ್ರೆ ನಮ್ಮ ಅಂತರ್ಯದ ಧೈರ್ಯಕ್ಕೋಸ್ಕರ, ಅಂತರ್ಯದಲ್ಲಿ ವಿಶೇಷ ಬಲವನ್ನು ನಾವು ಹೊಂದಿಕೊಳ್ಳುವುದಕ್ಕೋಸ್ಕರ. ಎಫೆಸಿಯ ಪತ್ರಿಕೆಯನ್ನು ಬರೆಯುವಾಗ ಅಪೋಸ್ತಲನಾದ ಪೌಲನು ಅದರ ಮೂರನೇ ಅಧ್ಯಾಯದಲ್ಲಿ ಹೀಗೆ ಬರೀತಾನೆ. ಅದನ್ನು ಹದಿನಾರನೇ ವಚನವನ್ನು ನಾವು ಓದುವಾಗ, ನೀವು ದೇವರಾತ್ಮನ ಮೂಲಕ ಅಂತರ್ಯದಲ್ಲಿ ವಿಶೇಷ ಬಲವನ್ನು ಹೊಂದುವ ಹಾಗೆಯೂ. ಹಾಗಾದರೆ ಉಪವಾಸ ಪ್ರಾರ್ಥನೆಯನ್ನು ನಾವು ಮಾಡುವಾಗ ಅಂತರ್ಯದಲ್ಲಿ ವಿಶೇಷ ಬಲವನ್ನು ನಾವು ಹೊಂದಿಕೊಳ್ತೇವೆ. ಉಪವಾಸ ಪ್ರಾರ್ಥನೆ ಮೂಲಕ ಅಂತರ್ಯವು ಧೈರ್ಯ ಪಡ್ತದೆ. ನಮಗೆ ಅಂತರ್ಯ ಧೈರ್ಯ ಇಲ್ಲದೆ ಹೋದರೆ ನಾವೆಲ್ಲ ವಿಷಯಗಳಲ್ಲೂ ಸೋತು ಹೋಗ್ತೇವೆ. ಅಂತರ್ಯ ಮನುಷ್ಯನು ಧೈರ್ಯಗೊಳ್ಳದೆ ಹೋದರೆ ಖಂಡಿತವಾಗ್ಲೂ ಸಣ್ಣ ಪುಟ್ಟ ವಿಷಯಗಳು ಬರುವಾಗ ನಾವು ಮುಂದೆ ಹೋಗ್ಲಿಕ್ಕಾಗಲ್ಲ. ಸಣ್ಣ ಪುಟ್ಟ ವಿಷಯಗಳು ಬರುವಾಗ ನಾವು ಸೋತು ಹೋಗ್ತೇವೆ. ನಮಗೆಲ್ಲರಿಗೂ ತಿಳಿದ ಹಾಗೆ ಮೋಸೆ ಎಂಬ ಭಕ್ತನು ನಲವತ್ತು ದಿನಗಳ ಕಾಲ ಹಗಲು ರಾತ್ರಿ ಏನು ತಿನ್ನದೆ ಬೆಟ್ಟದಲ್ಲಿ, ಸೀನಾಯಿ ಬೆಟ್ಟದಲ್ಲಿ ದೇವರೊಂದಿಗೆ ಇದ್ದಾಗ ದೇವರು ಆತನನ್ನು ಸ್ಪರ್ಶಿಸಿದರು. ದೇವರೊಂದಿಗೆ ಆತನು ಮಾತಾಡಿ, ಆತನೊಂದಿಗೆ ದೇವರು ಮಾತಾಡಿ ಆತನನ್ನು ಬಲಪಡಿಸಿದಾಗ ಅಂತರ್ಯದಲ್ಲಿ ಒಂದು ವಿಶೇಷ ಬಲವನ್ನು ಹೊಂದಿಕೊಂಡನು. ಅದರ ನಂತರವಾಗಿ ಮೋಶೆ ಜೀವಿತವನ್ನು ನಾವು ನೋಡುವಾಗ ಇಸ್ರಾಯೇಲ್ ಜನರನ್ನು ಆತನು ನಡೆಸಿಕೊಂಡು ಹೋಗುವಾಗ ಇನ್ನೂ ಬಲವಾಗಿ ನಡೆಸಲಿಕ್ಕೆ ಸಾಧ್ಯವಾಯಿತು. ಇಸ್ರಾಯೇಲರ ಆ ಜೀವಿತವನ್ನು ನೋಡುವಾಗ ಮೋಶೆಯ ಮನಸ್ಸು ಅನೇಕ ಬಾರಿ ಬಲಹೀನವಾಯಿತು. ಯಾಕೆ ಇವರ ಮಧ್ಯದಲ್ಲಿ ನಾನಿದ್ದೇನೆ, ಇವರನ್ನು ಯಾಕೆ ಮುಂದೆ ಕರ್ಕೊಂಡು ಹೋಗ್ಬೇಕೆಂಬುದಾಗಿ ಅವರ ಅವಿಧೇಯತೆ ಕ್ರಿಯೆಗಳನ್ನು ನೋಡುವಾಗ ಸೋತು ಹೋಗುವಂತಹ ಸನ್ನಿವೇಶ ಬಂತು. ಆದರೆ ಅಂತರ್ಯ ಮನುಷ್ಯನು ವಿಶೇಷವಾಗಿ ಧೈರ್ಯವನ್ನು ಗೊಂಡಾಗ, ಅಂತರ್ಯ ಮನುಷ್ಯನು ಧೈರ್ಯಗೊಳ್ಳವನಾಗಿ ಮಾರ್ಪಟ್ಟಾಗ ಆತನ ಮುಖವು ತೇಜಸ್ಸಿಂದ ತುಂಬಲ್ಪಡ್ತು. ಹಾಗಾದರೆ ಉಪವಾಸ ಪ್ರಾರ್ಥನೆಯಲ್ಲಿ ನಮ್ಮ ಮುಖವು ತೇಜಸ್ಸುಳ್ಳದಾಗಿ ಮಾರ್ಪಡ್ತದೆ. ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ ಏನೆಲ್ಲ ನಿಂದೆಗಳು, ಏನೆಲ್ಲ ಕಷ್ಟಗಳು, ಅವಮಾನಗಳು, ಅಪಮಾನಗಳು ಇರ್ಬೋದು, ಅವೆಲ್ಲವನ್ನ ಮರೆತು ನಮ್ಮ ಮುಖವು ತೇಜಸ್ಸಾಗಿ ಮಾರ್ಪಡೋದನ್ನು ನಾವು ನೋಡ್ತೇವೆ. ಯಾಕೆಂದರೆ ನಮ್ಮ ಅಂತರ್ಯ ಮನುಷ್ಯನು ಉಪವಾಸ ಪ್ರಾರ್ಥನೆಯಲ್ಲಿ ವಿಶೇಷ ಬಲವನ್ನು ಹೊಂದಿಕೊಳ್ತಾನೆ. ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ ಶರೀರ ಬಲಹೀನವಾಗ್ಬೋದು, ಆಹಾರ ತಿನ್ನದೇ ಇರುವಾಗ ಶರೀರ ಸಣ್ಣ ಆಗ್ಬೋದು, ಕುಂದಿ ಹೋಗ್ಬೋದು, ಶರೀರದ ಮಾಂಸ ಎಲ್ಲ ಬಾಡಿ ಹೋಗ್ಬೋದು. ಆದರೆ ನಿಮಗೆ ತಿಳಿಯದಾಗಿರುವಂಥ ಅಂತರ್ಯ ಮನುಷ್ಯನು ವಿಶೇಷ ಬಲವನ್ನು ಹೊಂದಿಕೊಳ್ತಾ ಇರ್ತಾನೆ. ಅಂತರ್ಯ ಮನುಷ್ಯನು ಉಪವಾಸ ಪ್ರಾರ್ಥನೆಯಲ್ಲಿ ವಿಶೇಷ ಬಲದಿಂದ ತುಂಬಲ್ಪಡುವುದರ ಮೂಲಕ ನಾವು ಅಂತರ್ಯದಲ್ಲಿ ಒಂದು ವಿಶೇಷ ಧೈರ್ಯವನ್ನು ಹೊಂದಿಕೊಳ್ತೇವೆ. ಹಾಗಾದರೆ ಉಪವಾಸ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗ್ಲೂ ನಮ್ಮ ಜೀವಿತದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಾವು ಜಯವನ್ನು ಹೊಂದಿಕೊಳ್ಬೇಕು. ಅದರಿಂದಲೇ ನಾವು ಉಪವಾಸ ಪ್ರಾರ್ಥನೆಯನ್ನು ಮಾಡಬೇಕು. ಅಂತರ್ಯ ಮನುಷ್ಯನು ವಿಶೇಷ ಬಲವನ್ನು ಹೊಂದಿಕೊಳ್ಳಬೇಕಾದ್ರೆ ನಾವು ಉಪವಾಸ ಕುಂತು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವುದರ ಮೂಲಕ ಮಾತ್ರವೇ ಸಾಧ್ಯವಾಗುವಂಥದ್ದು. ಅದರಿಂದ ಉಪವಾಸ ಪ್ರಾರ್ಥನೆಯನ್ನು ಮಾಡಿ. ಒಂದು ವೇಳೆ ಎಲ್ಲ ವಿಷಯಗಳಲ್ಲೂ ಸೋತು ಹೋಗ್ತಾ ಇರ್ಬೋದು, ಸಣ್ಣ ವಿಷಯಗಳಲ್ಲಿ ನೀವು ಗಲಭೆ ಆಗ್ತಾ ಇರ್ಬೋದು, ಸಣ್ಣ ವಿಷಯಗಳು ಕೂಡ ಧೈರ್ಯ ಇಲ್ಲದೆ ಇರ್ಬೋದು, ಸಣ್ಣ ವಿಷಯಗಳು ಬರುವಾಗ ಯಾಕೆ ನನ್ನ ಜೀವಿತ ಎಂಬುದಾಗಿ ನೀವು ಧೈರ್ಯಗೊಂದುತ್ತಾ ಇರ್ಬೋದು. ಆದರೆ ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಅಂತರ್ಯ ಮನುಷ್ಯನು ಧೈರ್ಯಗೊಳ್ಳುವಾಗ ಸಣ್ಣ ವಿಷಯಗಳು ಬಂದಾಗ ಅದನ್ನು ಜಯಿಸಿ ನಿಲ್ಲುವ ಹಾಗೆ ಖಂಡಿತವಾಗಲೂ ನಮಗೆ ಸಾಧ್ಯವಾಗ್ತದೆ. ಹಾಗಾದರೆ ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮಲ್ಲಿ ಯಾರಾದರೂ ಸೋತು ಹೋಗಿರುವುದಾದರೆ, ಯಾಕೆ ನನ್ನ ಜೀವಿತ ಎಂಬುದಾಗಿ ಪ್ರಶ್ನೆ ಮಾಡ್ತಿರುವುದಾದರೆ, ಯಾಕೆ ನಾನು ಇನ್ನೂ ಬದುಕಿದ್ದೀನಿ ಎಂಬುದಾಗಿ ಚಿಂತೆಗೀಡಾಗಿರುವುದಾದರೆ, ನೀವು ಉಪವಾಸ ಪ್ರಾರ್ಥನೆ ಮಾಡಿ ನೋಡಿ, ನಿಮ್ಮ ಎಲ್ಲ ಬಲಹೀನತೆಗಳ ಮೇಲೆ, ಎಲ್ಲ ಸೋಲುಗಳ ಮೇಲೆ ಒಂದು ಜಯವನ್ನು ಖಂಡಿತವಾಗ್ಲೂ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಕಾರಣ, ಅಂತರ್ಯ ಮನುಷ್ಯನು ಉಪವಾಸ ಪ್ರಾರ್ಥನೆಯಲ್ಲಿ ಧೈರ್ಯ. ಐದನೇದಾಗಿ ನಾವು ಉಪವಾಸ ಪ್ರಾರ್ಥನೆಯನ್ನು ಯಾಕೆ ಮಾಡಬೇಕಂದ್ರೆ, ನಮಗೆ ಬರುವಂಥ ಸೋಲುಗಳನ್ನು ನಾವು ಜಯಿಸಬೇಕಾದ್ರೆ ನಾವು ಉಪವಾಸ ಪ್ರಾರ್ಥನೆ ಮೂಲಕವಾಗಿಯೇ ಆಗಿರುವಂಥದ್ದಾಗಿರ್ತದೆ. ಕಾರಣ, ನಮಗೆ ಬರುವಂಥ ಶಾರೀರಿಕವಾಗಿ ಆಗಿರ್ಬೋದು, ಆತ್ಮಿಕವಾಗಿ ಆಗಿರ್ಬೋದು, ಈ ಸೋಲುಗಳನ್ನು ನಾವು ಜಯಿಸಿ ನಿಲ್ಲಬೇಕಾದ್ರೆ ನಮಗೆ ಉಪವಾಸ ಪ್ರಾರ್ಥನೆ ತುಂಬ ಅವಶ್ಯಕವಾಗಿರ್ತದೆ. ಆಗಾಗ ಬರುವಂಥ ಅನಾರೋಗ್ಯ ಆಗಿರ್ಬೋದು, ಆಗಾಗ ಬರುವಂಥ ಶರೀರದ ಬಲಹೀನತೆಗಳಾಗಿರ್ಬೋದು, ಒಂದು ವೇಳೆ ಪ್ರಾರ್ಥನೆ ಮಾಡಲಿಕ್ಕೆ ಆಗದೇ ಇರ್ಬೋದು, ವಾಕ್ಯ ಓದಲಿಕ್ಕೆ ಆಗದೇ ಇರುವಂಥದ್ದು, ದೇವರೊಂದಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳಿಕ್ಕೆ ಆಗದೇ ಇರುವಂಥದ್ದು, ಒಳ್ಳೆ ರೀತಿಯಾಗಿ ಚರ್ಚ್ಗೆ ಹೋಗ್ಲಿಕ್ಕೆ ಆಗದೇ ಇರುವಂಥದ್ದು, ದೇವ ಜನರೊಂದಿಗಿರುವ ಸಂಬಂಧವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಆಗದೇ ಇರುವಂಥದ್ದು, ಒಳ್ಳೆ ರೀತಿಯಾದ ಜೀವನವನ್ನು ನಡೆಸಲಿಕ್ಕಾಗದೇ ಇರುವಂಥದ್ದು, ಆಗಾಗ ಬರುವಂಥ ಪಾಪದ ಪ್ರೇರಣೆಗಳು, ಸಣ್ಣ ಪುಟ್ಟ ಪ್ರೇರಣೆಗಳು ಬರುವಾಗ ಸುಲಭವಾಗಿ ಬಿದ್ದು ಹೋಗುವಂಥದ್ದು, ಇಲ್ಲ ಕೆಲವೊಂದು ಅಡಿಷನಲ್ಲಿರುವಾಗ ಕೆಲವೊಂದು ಚಟಗಳು, ಕೆಲವೊಂದು ವಿಷಯಗಳನ್ನು ನಿಮ್ಮನ್ನು ಅಂಟಿಕೊಂಡಿರುವಾಗ ಇದೆಲ್ಲದರ ಮೇಲೆ ನೀವು ಜಯ ಹೊಂದಬೇಕಂದ್ರೆ ನೀವು ಉಪವಾಸ ಪ್ರಾರ್ಥನೆ ಮಾಡುವುದರಿಂದಲೇ ಆಗಿದೆ. ಕೆಲವೊಂದು ಬಾರಿ ಕೆಲವೊಬ್ಬರು ಮದ್ಯಪಾನಕ್ಕೆ ಎಡಿಟ್ ಆಗಿರ್ತಾರೆ, ಕೆಲವೊಬ್ಬರು ಡ್ರಗ್ಸು, ಕೆಲವೊಬ್ಬರು ಪ್ರೀತಿ ಪ್ರೇಮ, ಕೆಲವೊಬ್ಬರು ಇನ್ನೂ ನಾನಾ ವಿಷಯಗಳಲ್ಲಿ ಎಡಿಷನ್ ಆಗಿರ್ತಾರೆ. ಇವೆಲ್ಲದರ ಮೇಲೆ ಜಯ ಹೊಂದಬೇಕಂದ್ರೆ ಉಪವಾಸ ಪ್ರಾರ್ಥನೆ. ಒಂದು ವೇಳೆ ಬಿಟ್ಟು ನಾನು ಜೀವಿಸ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿದ್ರೂ ಕೂಡ ಆಗಾಗ ಅದರ ಪ್ರೇರಣೆಗಳು ಉಂಟಾದಾಗ ನೀವು ಸೋತು ಹೋಗ್ತಾ ಇರ್ತೀರ. ಈ ಮದ್ಯಪಾನ ಬಿಟ್ಟಿರುವವರು ಮತ್ತೆ ಏನಾದರೂ ಮದ್ಯಪಾನದ ವಿಷಯಗಳು ನಿಮಗೆ ಸೇ ಕೇಳಿ ಬಂದಾಗ ಅಥವಾ ಮದ್ಯಪಾನ ಮಾಡಲಿಕ್ಕೆ ಅವಕಾಶ ಸಿಕ್ಕಿದಾಗ ಸೋತು ಹೋಗುವಂಥದ್ದು, ಸ್ಮೋಕ್ ಮಾಡೋರು ಅಥವಾ ನಾನಾ ವಿಷಯಗಳಲ್ಲಿ ಸೋಲನ್ನು ಅನುಭವಿಸ್ತಾ ಇರುವವರು ಖಂಡಿತ ಜಯ ಹೊಂದಬೇಕಾದ್ರೆ ಉಪವಾಸ ಪ್ರಾರ್ಥನೆ ಮೂಲಕ ಮಾತ್ರವೇ ಆಗಿರ್ತದೆ. ಆತ್ಮಿಕ ಜೀವಿತದಲ್ಲೂ ಕೂಡ ಬೆಳೆದು ಬರಲಿಕ್ಕೆ ಆಗದೆ, ಪ್ರಾರ್ಥನೆ ಮಾಡಲಿಕ್ಕೆ ಆಗದೆ, ವಾಕ್ಯ ಓದ್ಲಿಕ್ಕೆ ಆಗದೆ ತವಕ ಪಡ್ತಿರುವುದಾದರೆ, ಒಂದು ವೇಳೆ ಓದಲಿಕ್ಕೆ ಮನಸ್ಸಿದ್ರೂ ಕೂಡ ಓದ್ಲಿಕ್ಕೆ ಆಗದೆ ಎರಡು ನಿಮಿಷ ಮೂರು ನಿಮಿಷದೊಳಗಡೆ ಪ್ರಾರ್ಥನೆ ಮಾಡಿ ಮುಗಿಸುವಂಥದ್ದು, ಹೆಚ್ಚು ಕಾಲ ಪ್ರಾರ್ಥನೆ ಮಾಡಬೇಕೆಂಬ ಆಸೆ ಇದ್ದರೂ ಕೂಡ ಪ್ರಾರ್ಥನೆಯಲ್ಲಿ ಸೋತು ಹೋಗ್ತಾ ಇರುವಂಥದ್ದು, ಮೊಣಕಾಲು ಹಾಕ್ಲಿಕ್ಕೆ ಆಗದೆ ಇರುವಂಥದ್ದು, ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗಲೇ ನಾನಾ ಚಿಂತೆಗಳಿಗೆ ಒಳಗಾಗುವಂಥದ್ದು, ಒಂದು ವೇಳೆ ವಾಕ್ಯ ಓದಲಿಕ್ಕೆ ಪ್ರಾರಂಭ ಮಾಡುವಾಗಲೇ ಅನೇಕ ಗಲಿಬಿಲಿಗಳು ಬರುವಂಥದ್ದು, ಇವೆಲ್ಲ ಸೋಲುಗಳನ್ನು ನೀವು ಅನುಭವಿಸ್ತಾ ಇದ್ರೆ ಇದರ ಮೇಲೆ ಜಯ ಹೊಂದಬೇಕಾದದ್ದು ನಾವು ಉಪವಾಸ ಪ್ರಾರ್ಥನೆ ಮಾಡುವುದರ ಮೂಲಕ ಆಗಿದೆ. ಆದರೆ ಉಪವಾಸ ಪ್ರಾರ್ಥನೆ ಮಾಡುವಾಗ ಈ ರೀತಿಯಾದ ಸೋಲುಗಳನ್ನು ನಾವು ಜಯಿಸಿ ನಿಲ್ಲಲಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಬರುವ ಸೋಲುಗಳನ್ನು ನಾವು ಜಯಿಸಬೇಕಾದ್ರೆ ಖಂಡಿತ ಉಪವಾಸ ಪ್ರಾರ್ಥನೆ ನಮಗೆ ತುಂಬ ಪ್ರಾಮುಖ್ಯವಾಗಿ ಆಗಿರುತ್ತದೆ. ಕೆಲಸದ ವಿಷಯದಲ್ಲಿ ಸೋಲು ಬರ್ತಾ ಇರ್ಬೋದು. ಯಾವ ಕೆಲಸಕ್ಕೆ ಸೇರಿಕೊಂಡ್ರೂ ಕೂಡ ನಿರಂತರವಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಆ ಕೆಲಸ ಬಿಡಬೇಕಾಗಿ ಬರ್ತದೆ. ಅದು ಯಾವುದೇ ಕಾರಣ ಆದರೂ ಪರವಾಗಿಲ್ಲ, ಕೆಲಸ ಬಿಟ್ಟು ಬಿಟ್ಟು ಬೇರೆ ಬೇರೆ ಕೆಲಸಗಳನ್ನು ನಾನು ಮಾಡಬೇಕಾಗಿ ಬರ್ತದೆ. ಒಂದು ಕೆಲಸದಲ್ಲಿ ಸ್ಥಿರವಾಗಿ ನಿಲ್ಲಿಕ್ಕಾಗ್ತಿಲ್ಲ, ನಿಲ್ಲುವಂಥ ಕೆಲಸದಲ್ಲಿ ಕೂಡ ನನಗೆ ಬಿಡುಗಡೆ ಜಯ ಸಿಗ್ತಾ ಇಲ್ಲ ಎಂಬುದಾಗಿ ನೀವು ನೆನೆಸ್ತಿರುವುದಾದರೆ, ಕೆಲಸದ ವಿಷಯದಲ್ಲೂ ಕೂಡ ಸೋಲನ್ನು ಅನುಭವಿಸ್ತಾ ಇರುವುದಾದರೆ ಉಪವಾಸ ಕುಂತು ಅದರ ಮೇಲೆಯೂ ಕೂಡ ನಾವು ಜಯ ಹೊಂದುವಾಗ ಖಂಡಿತವಾಗ್ಲೂ ಒಳ್ಳೆಯ ಕೆಲಸವನ್ನು ನಿರಂತರವಾಗಿ ಒಂದೇ ಕೆಲಸವನ್ನು ಮಾಡಿಕೊಂಡು ಹೋಗ್ಲಿಕ್ಕೂ ಕೂಡ ಅದರ ಮೂಲಕ ಸಾಧ್ಯವಾಗುವಂಥದ್ದಾಗಿರ್ತದೆ. ಒಂದು ವೇಳೆ ಕುಟುಂಬದ ವಿಷಯದಲ್ಲಿ ಸೋಲನ್ನು ಅನುಭವಿಸ್ತಿರುವುದಾದರೆ, ನನ್ನ ಮಕ್ಕಳು ನನ್ನ ಮಾತನ್ನು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ಒಳ್ಳೆಯ ಮಾರ್ಗದಲ್ಲಿ ನಡೀತಾ ಇಲ್ಲ, ಒಳ್ಳೆಯ ಮಾರ್ಗವನ್ನು ಅವರಿಗೆ ಆಯ್ಕೆ ಮಾಡಿ ಕೊಟ್ಟರು ಕೂಡ ಅವರು ಅದನ್ನು ಆಯ್ಕೆ ಮಾಡಿಕೊಳ್ಳದೆ ಬೇರೆ ಬೇರೆ ಮಾರ್ಗಗಳನ್ನು ಅವರೇ ಆಯ್ಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಕ್ಕಳು ಕೂಡ ಆ ಒಳ್ಳೆ ರೀತಿಯಾದ ಮಾರ್ಗದಲ್ಲಿ ನಡಿಬೇಕನ್ನೋ ಆಸೆ ಆದರೆ ಅದರಲ್ಲೂ ಒಂದು ಸೋಲನ್ನು ನಾವು ಕಾಣ್ತಾ ಇದ್ದೇವೆ. ಎಷ್ಟೇ ಹೇಳಿದ್ರು ಮಕ್ಕಳು ಮಾತು ಕೇಳಲ್ಲ, ಅವರ ಮಾರ್ಗವನ್ನು ಬಿಟ್ಟು ಬರ್ತಾ ಇಲ್ಲ ಎಂಬುದಾಗಿ ನೀವು ಭಯದಲ್ಲಿ ಅಥವಾ ಒಂದು ವೇಳೆ ಚಿಂತೆಯಲ್ಲಿ ಈ ಸೋಲನ್ನು ಅನುಭವಿಸ್ತಿರುವುದಾದರೆ ಇದಕ್ಕೂ ಒಂದು ಪರಿಹಾರ ಏನಂದರೆ, ನಾವು ಉಪವಾಸ ಕುಂತು ಪ್ರಾರ್ಥನೆ ಮಾಡುವಾಗ ಸರಿಯಾದ ಮಾರ್ಗದಲ್ಲಿ ಮಕ್ಕಳನ್ನು ನಡೆಸಲಿಕ್ಕೆ ಖಂಡಿತ ಸಾಧ್ಯವಾಗ್ತದೆ. ಕುಟುಂಬದ ವಿಷಯದಲ್ಲಿ ಒಬ್ಬರಿಗೊಬ್ಬರು ಮಾತಾಡುವುದರಲ್ಲಿ, ಒಬ್ಬರಿಗೊಬ್ಬರು ಜೀವನ ಮಾಡುವುದರಲ್ಲಿ ಏನಾದರೂ ಏರುಪೇರುಗಳು ಉಂಟಾಗಿ ಕುಟುಂಬವನ್ನು ಸಮಾಧಾನವಾಗಿ ಮುನ್ನಡೆಸಿಕೊಂಡು ಹೋಗ್ಲಿಕ್ಕೆ ಆಗ್ತಾನೇ ಇಲ್ಲ. ನಾನೇನೋ ಮಾತಾಡ್ತೀನಿ, ಅವರೇನೋ ಮಾತಾಡ್ಬಿಡ್ತಾರೆ, ಏನೇ ಮಾತಾಡಿದ್ರು ನಮ್ಮಿಬ್ಬರಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಎಂಬ ಒಂದು ಚಿಂತೆ, ಸೋಲು ನಿಮ್ಮನ್ನು ಆವರಿಸಿಕೊಂಡಿರುವುದಾದರೆ ಕುಟುಂಬದಲ್ಲಿ ಉಪವಾಸ ಕುಂತು ನಾವು ಪ್ರಾರ್ಥನೆ ಮಾಡುವಾಗ ಇದರ ಮೇಲೆಯೂ ಕೂಡ ನಮಗೆ ಜಯ ಸಿಕ್ಕುವಂಥದ್ದಾಗಿದೆ. ಹಾಗಾದರೆ ಉಪವಾಸ ಪ್ರಾರ್ಥನೆ ನಾವು ಮಾಡುವಾಗ ಖಂಡಿತ ದೇವರು ಬಿಡುಗಡೆ ಜಯವನ್ನು ಕೊಡ್ತಾರೆ. ಒಂದನೇದಾಗಿ ಉಪವಾಸ ಪ್ರಾರ್ಥನೆ ದೇವರೊಂದಿಗಿರುವ ಸಂಬಂಧವನ್ನು ಹೆಚ್ಚುಗೊಳಿಸುವಂಥದ್ದಾಗಿದೆ. ಎರಡನೇದಾಗಿರುವಂಥ ಉಪವಾಸ ಪ್ರಾರ್ಥನೆ ಯಾಕೆ ನಾವು ಮಾಡಬೇಕಂದ್ರೆ, ನಮಗೂ ದೇವರಿಗಿರುವ ಸಂಬಂಧದಲ್ಲಿ ಯಾವುದಾದ್ರೂ ದೇವರಿಗೆ ವಿರೋಧವಾದ ತಪ್ಪುಗಳು ನಮ್ಮಲ್ಲಿರುವುದಾದರೆ ಅದರಲ್ಲಿ ನಾವು ಬದಲಾವಣೆ ಹೊಂದಕ್ಕಾಗಿ. ಮೂರನೇದಾಗಿ ಉಪವಾಸ ಪ್ರಾರ್ಥನೆ ಯಾಕೆ ಮಾಡಬೇಕಂದ್ರೆ, ಯೇಸು ಸ್ವಾಮಿ ಹೇಳಿದ ಹಾಗೆ ನಮಗೆ ಬರುವ ಹೋರಾಟಗಳನ್ನು ನಾವು ಜಯಿಸಬೇಕಾದ್ರೆ ಪ್ರಾರ್ಥನೆ ನಾವು ಉಪವಾಸದಿಂದ ಕೂರಲೇಬೇಕು. ನಾಲ್ಕನೇದಾಗಿ ನಮ್ಮ ಮೇಲಿರುವಂಥ ದೇವರ ಉದ್ದೇಶವನ್ನು ತಿಳಿದುಕೊಳ್ಳಬೇಕಾಗಿ ನಾವು ಉಪವಾಸ ಪ್ರಾರ್ಥನೆ ಮಾಡಬೇಕು. ಐದನೇದಾಗಿ ನಮ್ಮ ಸೋಲುಗಳನ್ನು ನಾವು ಜಯಿಸಿ ನಿಲ್ಲಬೇಕಾದ್ರೆ ಉಪವಾಸ ಪ್ರಾರ್ಥನೆ ಮಾಡಬೇಕು. ಇದರಿಂದ ಉಪವಾಸ ಪ್ರಾರ್ಥನೆಯನ್ನು ಅಭ್ಯಾಸ ಮಾಡಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you. ನಾವು ಕಡೆದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಸುವ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕೆಂಬುದರಾಗಿರುವ ಕುರಿತು ದೇವರೇ ಸ್ವಲ್ಪ ಸಮಯ ಧ್ಯಾನಿಸಲಿಕ್ಕೆ ನೀನು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಕಲಿತಂಥ ಈ ವಿಷಯವನ್ನು ನಮ್ಮ ಜೀವಿತದಲ್ಲಿ ಅನುಸರಿಸಿ ಜೀವಿಸಲಿಕ್ಕೆ ದೇವರೇ ಸಹಾಯ ಮಾಡು. ಉಪವಾಸ ಪ್ರಾರ್ಥನೆಯನ್ನು, ಅದರ ಪ್ರಾಮುಖ್ಯತೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಉಪವಾಸ ಪ್ರಾರ್ಥನೆಯನ್ನು ಮಾಡಿ ಎಲ್ಲದರ ಮೇಲೆ ಜಯವನ್ನು ಹೊಂದಲಿಕ್ಕೆ ನಿನ್ನ ಪ್ರಿಯ ಮುದ್ದು ಮಕ್ಕಳಿಗೆ ಸಹಾಯ ಮಾಡಿರಿ, ನಮಗೂ ಕೂಡ ಸಹಾಯ ಮಾಡಿರಿ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.
Thanks for watching and God bless you.